ಕ ಗುಣಿತ ಕ ಏತ್ವ ಕೆ ಪದಗಳು. ಕ ಏತ್ವ ಕೆ. ಕೇದಿಗೆ, ಕೇಡು, ಕೇತು, ಕೇಳು, ಕೇಶವ, ಕೇರು, ಕೇಶ, ಕೇವಲ, ಕೇಸರಿ, ಕೇಕ್, ಕೇದಾರನಾಥ, ಕೇಸರಿ ಬಣ್ಣ, ಕೇಸರಿ ಹೂ, ಕೇಸರಿ ಧ್ವಜ, ಕೇತಕಿ ಹೂ. ಕೇರಳ, ಕೇಂದ್ರ, ಕೇಪ್ ಟೌನ್. ಮತ್ತೊಮ್ಮೆ ಎಲ್ಲ ಕೆ ಅಕ್ಷರ ಪದಗಳು: ಕೇದಿಗೆ, ಕೇಡು, ಕೇತು, ಕೇಳು, ಕೇಶವ, ಕೇರು, ಕೇಶ, ಕೇವಲ, ಕೇಸರಿ, ಕೇದಾರನಾಥ, ಕೇಸರಿ ಬಣ್ಣ, ಕೇಸರಿ ಧ್ವಜ, ಕೇತಕಿ ಹೂ, ಕೇರಳ, ಕೇಂದ್ರ, ಕೇಪ್ ಟೌನ್. ಕ ಐತ್ವ ಕೈ ಪದಗಳು. ಕ ಐತ್ವ ಕೈ. ಕೈ, ಕೈಗಾರಿಕೆ, ಕೈಗ, ಕೈ ಕೆಸರು, ಕೈಚೀಲ, ಕೈಲಾಸ, ಕೈಕಾಲು, ಕೈತೊಳೆ, ಕೈಗಡಿಯಾರ, ಕೈಗಾಡಿ, ಕೈಗಾಯ, ಕೈಕೊಡು, ಕೈ ಸೆಳೆತ, ಕೈಹಿಡಿ, ಕೈಪಂಪು, ಕೈಬರಹ, ಕೈಬಳೆ, ಕೈಬೆರಳು. ಮತ್ತೊಮ್ಮೆ ಎಲ್ಲ ಪದಗಳು ನೋಡಿ. ಕೈ, ಕೈಗಾರಿಕೆ, ಕೈಗ, ಕೈ ಕೆಸರು, ಕೈ ಚೀಲ, ಕೈಲಾಸ, ಕೈಕಾಲು, ಕೈತೊಳೆ, ಕೈಗಡಿಯಾರ, ಕೈಗಾಡಿ, ಕೈಗಾಯ, ಕೈಕೊಡು, ಕೈ ಸೆಳೆತ, ಕೈಹಿಡಿ, ಕೈಪಂಪು, ಕೈಬರಹ, ಕೈಬಳೆ, ಕೈಬೆರಳು. ಕ ಗುಣಿತ ಕ ಓತ್ವ ಕೋ ಪದಗಳು. ಕ ಓತ್ವ ಕೋ. ಕ ಓತ್ವ ಕೋ ಪದಗಳು. ಕೊಳ, ಕೊಡ, ಕೊಳಲು, ಕೊರಳು, ಕೊನರು, ಕೊರಗು, ಕೊಠಡಿ, ಕೊಂಬು, ಕೊಕ್ಕರೆ, ಕೊರತೆ, ಕೊಬ್ಬರಿ, ಕೊರಡು, ಕೊಂಕು, ಕೊಂಡೆ, ಕೊಂಚ, ಕೊರೆ, ಕೊರವಂಜಿ, ಕೊಪ್ಪಳ. ಮತ್ತೊಮ್ಮೆ ಕೊಳ, ಕೊಡ, ಕೊಳಲು, ಕೊರಳು, ಕೊನರು, ಕೊರಗು, ಕೊಠಡಿ, ಕೊಂಬು, ಕೊಕ್ಕರೆ, ಕೊರತೆ, ಕೊಬ್ಬರಿ, ಕೊರಡು, ಕೊಂಕು, ಕೊಂಡೆ, ಕೊಂಚ.
ಕ ಒತ್ವಂದೀರ್ಘ ಕೋ ಪದಗಳು. ಕ ಒತ್ವಂದೀರ್ಘ ಕೋ ಪದಗಳನ್ನು ನೋಡೋಣ. ಕೋ, ಕೋಳಿ, ಕೋಪ, ಕೋಮಲ, ಕೋತಿ, ಕೋಣ, ಕೋಗಿಲೆ, ಕೋಡು, ಕೋಟೆ, ಕೋಟಿ, ಕೋಶ, ಕೋಸಲ, ಕೋಣ, ಕ್ರೋಧ, ಕೋಡುಬಳೆ, ಕೋಮಲೆ, ಕೋಪಾಗ್ನಿ, ಕೋಮ, ಕೋರಿಕೆ.
ಮತ್ತೊಮ್ಮೆ ಕೋಳಿ, ಕೋಪ, ಕೋಮಲ, ಕೋತಿ, ಕೋಣ, ಕೋಗಿಲೆ, ಕೋಡು, ಕೋಟೆ, ಕೋಟಿ, ಕೋಶ, ಕೋಸಲ, ಕೋನ, ಕ್ರೋಧ, ಕೋಡುಬಳೆ, ಕೋಮಲೆ, ಕೋಪಾಗ್ನಿ, ಕೋಮ, ಕೋರಿಕೆ. ಕ ಔತ್ವ ಕೌ ಪದಗಳು. ಕ ಔತ್ವ ಕೌ. ಕ ಔತ್ವ ಕೌ ಪದಗಳು. ಕೌಶಿಕ್, ಕೌದಿ, ಕೌಸ್ತುಭ, ಕೌರವ, ಕೌತುಕ, ಕೌಟಿಲ್ಯ, ಕೌಸಲ್ಯ, ಕೌಮಾರಿ, ಕೌಪೀನ, ಕೌನ್ಸಿಲ್, ಕೌಬಾಯ್, ಕೌಸಲ, ಕ್ಷೌರಿಕ, ಕೌಮದಿ, ಕೌಮಾರ್ಯ, ಕೌಮಲ, ಕೌದಳ್ಳಿ, ಕೌಶಲ್ಯ. ಮತ್ತೊಮ್ಮೆ: ಕೌಶಿಕ್, ಕೌದಿ, ಕೌಸ್ತುಭ, ಕೌರವ, ಕೌತುಕ, ಕೌಟಿಲ್ಯ, ಕೌಶಲ್ಯ, ಕೌಮಾರಿ, ಕೌಪಿನ, ಕೌನ್ಸಿಲ್, ಕೌಬಾಯ್, ಕೌಸಲ, ಕ್ಷೌರಿಕ, ಕೌಮುದಿ, ಕೌಮಾರ್ಯ, ಕೋಮಲ, ಕೌದಳ್ಳಿ, ಕೌಶಲ್ಯ.